ಕೆಲವೊಂದ್ಸತಿ ನಮ್ಮ ಜೀವನದಲ್ಲಿ ಕಷ್ಟಗಳು ಬಂದಾಗ ಜೀವನನೇ ಒಂದು ದೊಡ್ಡ ಪರ್ವತ ಥರ ಕಾಣಿಸುತ್ತೆ. ಆ ಕಷ್ಟ ಅನ್ನೋ ಪರ್ವತನ ಹತ್ತೋಕೆ ಬರೀ ಶಕ್ತಿ ಇದ್ರೆ ಮಾತ್ರ ಸಾಲಲ್ಲ, ಯುಕ್ತಿ, ತಾಳ್ಮೆ ಮತ್ತು ಕನ್ಸಿಸ್ಟೆನ್ಸಿ ಇರಬೇಕು. ನಾವು ನೋಡಕ್ ಹೊರಟಿರೋದು ಇದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಒಂದು ಕಥೆನ. ಕಥೆಯ ಲಾಸ್ಟಲ್ಲಿ ಅದಕ್ಕಾಗಿರೋ ಉತ್ತರನೂ ಸಿಗುತ್ತೆ. ಮತ್ತೆ ಇನ್ನೇನಕ್ಕೆ ತಡ, ಬನ್ನಿ ಕತೆ ಒಳಗೆ ಹೋಗೋಣ. ಈ ಕತೆ ಸ್ಟಾರ್ಟ್ ಆಗೋದು ಬಂದು ಒಂದು ಕಾಡಿನಲ್ಲಿ. ಈ ಕಾಡಿನ ತಪ್ಪಲಿನಲ್ಲೇ ಒಂದು ಎತ್ತರವಾದ ಬೆಟ್ಟನೂ ಇರುತ್ತೆ. ಕಾಡು ಬೆಟ್ಟದ ಪ್ರದೇಶ ಅನ್ನೋ ನಿಮಗೆ ಗೊತ್ತಿರುತ್ತೆ. ಹಲವಾರು ಬಗೆಯ ಪ್ರಾಣಿಗಳು ಮತ್ತೆ ವನ್ಯಜೀವಿಗಳು ವಾಸವಾಗಿರುವ ಜಾಗ. ಬಟ್ ನಾವು ನೋಡಕ್ ಹೊರಟಿರೋದು ಮೂರೇ ಮೂರು ಕಪ್ಪೆಗಳದ್ದು ಮಾತ್ರ ಕಥೆ. ಹೀಗೆ ಒಂದಿನ ಈ ಮೂರು ಕಪ್ಪೆಗಳು ಜೀವನದಲ್ಲಿ ಏನಾದ್ರು ಒಂದು ಸಾಧಿಸ್ಬೇಕು ಅಂತ ಡಿಸೈಡ್ ಮಾಡಿ ತಪ್ಪಲಿನಲ್ಲೇ ಇರುವ ಬೆಟ್ಟದ ಮೇಲೆ ಹತ್ತಬೇಕು ಅಂತ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಮಾತಾಡ್ತಾ ತುಂಬಾ ಸೀರಿಯಸ್ಸು ಆಗ್ತಾರೆ, ಮತ್ತೆ ಅದನ್ನ ಸಾಧಿಸ್ಲೇಬೇಕು ಅನ್ನೋ ಒಂದು ಛಲನೂ ತಗೋತಾರೆ. ಮತ್ತೆ ಆ ಬೆಟ್ಟದ ಪ್ರದೇಶ ಯಾವ ಥರ ಇರುತ್ತೆ ಅಂತಂದ್ರೆ ಅತಿ ಕಡಿದಾದ ಮತ್ತೆ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಬಟ್ ಈ ಕಪ್ಪೆಗಳು ಏನು ಕಮ್ಮಿ ಇಲ್ಲ. ಮೂರು ಕಪ್ಪೆಗಳು ದೃಢವಾಗಿ ಸಂಕಲ್ಪ ತಗೊಂಡು ಈ ಬೆಟ್ಟ ಹತ್ತಲೇಬೇಕು ನಾವು ಅಂತ ಡಿಸೈಡ್ ಮಾಡಿರುತ್ತೆ. ಮತ್ತೆ ಹತ್ತಲು ಪ್ರಾರಂಭಿಸ್ತಾರೆ ಬೆಟ್ಟನ. ಕಪ್ಪೆಗಳೆಲ್ಲ ಹತ್ತಕ್ಕೆ ಸ್ಟಾರ್ಟ್ ಆಯಿತು. ಕಪ್ಪೆಗಳು ತನ್ನ ದೃಢ ಸಂಕಲ್ಪಗಳನ್ನ ನನ್ಸು ಮಾಡಬೇಕು ಅಂತ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇತರೆ ಪ್ರಾಣಿಗಳೆಲ್ಲ ನೋಡ್ತಾ ಇರ್ತಾವಲ್ಲ, ಅದೆಲ್ಲ ಆರಂಭದಲ್ಲಿ ಸ್ಟಾರ್ಟಿಂಗಲ್ಲಿ ಉರಿದುಂಬಿಸ್ತಾ ಎಂಕರೇಜ್ ಮಾಡ್ತಾ ಕಿರ್ಚಾಡ್ತಾ ಇರ್ತವೆ. ಆದರೆ ಕಪ್ಪೆಗಳೆಲ್ಲ ಸ್ವಲ್ಪ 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 ಹೆಚ್ಚು ಮೇಲೆ ಹತ್ತುತ್ತಾ ಇದ್ದಂತೆ ಕೆಲವೊಂದು ಪ್ರಾಣಿಗಳೆಲ್ಲ ಏನು ಮಾಡುತ್ತೆ ಅಂತಂದರೆ ಕಿರ್ಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಏನಂತ ಕಿರ್ಚ್ಕೊಳ್ಳುತ್ತೆ ಅಂತಂದರೆ, ಏ ತುಂಬ ಕಷ್ಟ ಇದೆ, ನಿನ್ ಕೈಲಿ ನಿಜವಾಗ್ಲೂ ಹತ್ತಕ್ಕಾಗಲ್ಲ, ಒಂದು ಕೆಲಸ ಮಾಡು, ಬಿದ್ದು ಮೂಳೆ ಗೀಳೆ ಮುರ್ಕೊಳ್ಳೋ ಬದಲು ವಾಪಸ್ ಬಂದ್ಬಿಡು ಅಂತ ಕೆಲವೊಂದು ಪ್ರಾಣಿಗಳು ಕಿರ್ಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಈ ಮೂರು ಕಪ್ಪೆಗಳಲ್ಲಿ ಮೊದಲ ಕಪ್ಪೆ ಇರುತ್ತಲ್ಲ, ಅಂದರೆ ಮುಂದೆ ಒಂದು ಕಪ್ಪೆ ಫಸ್ಟಲ್ಲಿ ಹೋಗ್ತಾ ಇರುತ್ತಲ್ಲ, ಆ ಕಪ್ಪೆ ಮೊದಲೇ ಟಯರ್ಡ್ ಆಗಿರುತ್ತೆ. ಬೆಟ್ಟ ಹತ್ಬೇಕಾದ್ರೆ ಹಾಗೆ ಆಗುತ್ತೆ. ಮತ್ತೆ ಇವರ ನಕಾರಾತ್ಮಕ ಮಾತುಗಳನ್ನ ಕೇಳ್ತಾ ಅದು ಸ್ವಲ್ಪ ಡಿಸ್ಕರೇಜ್ಮೆಂಟು ಆಗುತ್ತೆ, ಮೇ ಬಿ ನನ್ನ ಕೈಲಿ ಆಗಲ್ವೇನೋ ಅಂತ. ಮತ್ತೆ ತನ್ನ ಸೋಲ್ನ ಒಪ್ಕೊಂಡು ಅದು ತಿರ್ಗಾ ನಿಧಾನಕ್ಕೆ ಇಳಿಯಕ್ಕೆ ಸ್ಟಾರ್ಟ್ ಮಾಡ್ಬಿಡುತ್ತೆ, ನನ್ನ ಕೈಲಿ ಆಗಲ್ಲ ಅಂತ. ಇದನ್ನೆಲ್ಲ ನೋಡಿದ ಎರಡನೇ ಕಪ್ಪೆ ಏನು ಮಾಡ್ತು ಅಂತಂದ್ರೆ ಸ್ವಲ್ಪ ಮುಂದೆ ಹೋಗ್ತು. ಬಟ್ ಅದು ಬರೀ ಸ್ವಲ್ಪ ದೂರ ಮಾತ್ರ ಆಗಿತ್ತು. ಯಾಕಂದ್ರೆ ಇದು ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಇತರೆ ಪ್ರಾಣಿಗಳದ್ದು ಸೌಂಡ್ಗಳು ತುಂಬಾ ಜಾಸ್ತಿನೇ ಆಯಿತು. ನಿನ್ ಕೈಲಾಗಲ್ಲ, ಬೀಳ್ತೀಯ, ಏನಾರು ಆಗುತ್ತೆ ಅಂತ. ಅದನ್ನ ಕೇಳಿಸ್ಕೊಂಡು ಈ ಕಪ್ಪೆಗೂ ಸ್ವಲ್ಪ ಡೌಟ್ ಬರಕ್ ಸ್ಟಾರ್ಟ್ ಆಯ್ತು. ಬಹುಶಃ ನನ್ನ ಕೈಲಿ ಆಗಲ್ವೇನೋ, ಸುಮ್ಮನೆ ಬಿದ್ದು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋ ಬದಲು ಏನಕ್ಕೆ ಸುಮ್ಮನೆ ರಿಸ್ಕ್ ತಗೋಬೇಕು ಅಂತ ಆ ಕಪ್ಪೆನೂ ನಿಧಾನಕ್ಕೆ ಬೆಟ್ಟನ ಇಳಿಯಕ್ಕೆ ಸ್ಟಾರ್ಟ್ ಆಗೋದು, ತನ್ನ ಸೋಲನ್ನ ಒಪ್ಕೊಂಡು. ಬಟ್ ಈ ಮೂರನೇ ಕಪ್ಪೆ ಇದೆಯಲ್ಲ, ಇವನೇ ನಮ್ಮ ಸ್ಟೋರಿಯ ಹೀರೋ. ಯಾವುದೇ ರೀತಿ ಯಾರ್ದು ನಕಾರಾತ್ಮಕ ಆಲೋಚನೆಗಳನ್ನ ತನ್ನೊಳಗೆ ಬಿಟ್ಕೊಳ್ದೆ, ಯಾವ ಪ್ರಾಣಿಗಳು ಹೇಗೆ ಬೇಕಾದ್ರೂ ಕಿರುಚಾಡ್ಲಿ, ಯಾರು ಹೇಗೆ ಬೇಕಾದ್ರೂ ಕೂಗಾಡ್ಲಿ, ತನ್ನ ಗುರಿ ಏನಿದೆಯೋ ಅದ್ರ ಕಡೆ ನಿಧಾನವಾಗಿ ಈ ಕಪ್ಪೆ ಸಾಗಕ್ಕೆ ಸ್ಟಾರ್ಟ್ ಮಾಡ್ತು.
ಎಲ್ಲ ಪ್ರಾಣಿಗಳು ನೋಡ್ತಿದ್ದಾಗೆ ನಮ್ಮ ಹೀರೋ ಕಪ್ಪೆ ತನ್ನದೇ ಆದ ಪರಿಶ್ರಮದಿಂದ, ದೃಢ ಸಂಕಲ್ಪದಿಂದ ಬೆಟ್ಟದ ತುದಿನ ಮುಟ್ಟೇ ಬಿಡ್ತು. ತನ್ನದೇ ಆದ ಕನಸನ್ನ ನನಸು ಮಾಡ್ಕೊಂಡಿರೋ ಈ ಕಪ್ಪೆ ಖುಷಿಯಿಂದ ಕೆಳಗೆ ಇಳಿದು ಬಂದ್ಮೇಲೆ ಇತರೆ ಪ್ರಾಣಿಗಳೆಲ್ಲ ಈ ನಮ್ಮ ಗೆದ್ದಿರೋ ಹೀರೋ ಕಪ್ಪೆನ ನೋಡಿ ತುಂಬಾ ಆಶ್ಚರ್ಯ ಪಡೋಕ್ ಸ್ಟಾರ್ಟ್ ಮಾಡ್ತು. ಮತ್ತೆ ಬೇರೆ ಕಪ್ಪೆಗಳೆಲ್ಲ ನಮ್ಮ ಹೀರೋ ಕಪ್ಪೆಗೆ ಪ್ರಶ್ನೆಗಳನ್ನ ಕೇಳಕ್ಕೂ ಸ್ಟಾರ್ಟ್ ಮಾಡ್ತು. ಇಷ್ಟು ಕೂಗಾಟಗಳ ಮಧ್ಯ, ಇಷ್ಟು ಕಿರ್ಚಾಟಗಳ ಮಧ್ಯ ಯಾವುದೇ ರೀತಿ ನಕಾರಾತ್ಮಕ ಮಾತುಗಳನ್ನ ನಿನ್ನೊಳಗೆ ಬಿಟ್ಕೊಳ್ಳದೆ ಹೇಗೆ ನಿನ್ ಗುರಿನ ನಿನ್ ಕೈಲಿ ಸಾಧಿಸಕ್ಕಾಯ್ತು ಅಂತ ಬೇರೆ ಪ್ರಾಣಿಗಳೆಲ್ಲ ನಮ್ಮ ಹೀರೋ ಕಪ್ಪೆನ ನೋಡಿ ಕೇಳಕ್ಕೆ ಸ್ಟಾರ್ಟ್ ಮಾಡ್ದಂತೆ. ಕಹಾನಿ ಮೇ ಟ್ವಿಸ್ಟ್ ಅಂತೀವಲ್ಲ ನೋಡಿ, ಅದಿಲ್ಲೇ ಇರೋದು. ಏನಕ್ಕೆ ಅಂತಂದ್ರೆ ಇತರೆ ಪ್ರಾಣಿಗಳಿಗೆ ಗೊತ್ತಾಗುತ್ತೆ ತನ್ನ ಎದುರುಗಡೆ ಇರೋ ಕಪ್ಪೆಗೆ ತನ್ನ ಎರಡೂ ಕಿವಿನೂ ಕೇಳಿಸಲ್ಲ ಅಂತ. ಆ ಕಪ್ಪೆಗೆ ತನ್ನ ಸುತ್ತ ನಡೆದಿರೋ ಕೂಗಾಟ, ಕಿರ್ಚಾಟ ಮತ್ತೆ ನಕಾರಾತ್ಮಕ ಮಾತುಗಳು ಯಾವುದು ತನ್ನ ಕಿವಿಗೆ ಬಿದ್ದೇ ಇರಲ್ಲ. ಆದದ್ರಿಂದಾನೇ ಈ ಕಪ್ಪೆ ಏನಿದೆಯೋ ತನ್ನ ಗುರಿನ ಮುಟ್ಟಕ್ಕೆ ಸಾಧ್ಯವಾಯಿತು. ಈ ಕಥೆಯ ಮೂಲಕ ನಮ್ಗೇನ್ ಅರ್ಥ ಆಗುತ್ತೆ ಅಂತಂದ್ರೆ, ಇನ್ನೊಬ್ಬರ ನಕಾರಾತ್ಮಕ ಮಾತುಗಳು, ಚಿಂತನೆಗಳು ನಮ್ಮ ಮೇಲೆ ಪ್ರಭಾವ ಬೀರಿದಾಗ ನಮ್ಮ ಗುರಿ ಏನಿದೆಯೋ ಅದರ ಎಫೆಕ್ಟ್ಸ್ ಖಂಡಿತವಾಗ್ಲೂ ಕಮ್ಮಿ ಆಗೇ ಆಗುತ್ತೆ. ಇದನ್ನೇ ಮಹಾಭಾರತದಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತಂದ್ರೆ, ನಮ್ಮೆಲ್ರಿಗೂ ಗೊತ್ತು ದ್ರೋಣಾಚಾರ್ಯ. ದ್ರೋಣಾಚಾರ್ಯನ ಗುರುಕುಲದಲ್ಲಿ ಪಾಂಡವರು ಕೌರವರು ಇಬ್ರು ಓದ್ತಾ ಇರ್ತಾರೆ. ಗುರು ದ್ರೋಣಾಚಾರ್ಯ ಒಂದು ಪಂದ್ಯನೂ ಇಡ್ತಾರೆ. ಪಂದ್ಯ ಏನಂತಂದ್ರೆ, ಪಕ್ಷಿಯ ಕಣ್ಣಿಗೆ ಮಾತ್ರ ಗುರಿ ಇಟ್ಟು ಬಿಲ್ಲನ್ನ ಬಿಡಬೇಕು ಅಂತ. ಆ ಪಕ್ಷಿ ಬಂದು ಮರದ ಮೇಲಿರುತ್ತೆ. ಹೀಗೆ ದ್ರೋಣಾಚಾರ್ಯ ತನ್ನ ಶಿಷ್ಯ ಭೀಮನ್ ಕರೆದು ಕೇಳಿದಾಗ, ನಿನಗೇನ್ ಕಾಣಿಸ್ತಿದೆ ಆ ಮರದಲ್ಲಿ ಅಂತಂದಾಗ ಸ್ಪರ್ಧೆ ಹೇಳಿರ್ತಾರೆ ಅದ್ರ ಕಣ್ಣಿಗೆ ಹೊಡಿಬೇಕು ಅಂತ. ಭೀಮನ ಕಣ್ಣಿಗೆ ಏನ್ ಕಾಣಿಸುತ್ತೆ ಅಂದ್ರೆ ಮರ ಕಾಣಿಸುತ್ತೆ, ಗಿಡ ಕಾಣಿಸುತ್ತೆ, ಹಣ್ಣು ಕಾಣಿಸುತ್ತೆ, ಪಕ್ಷಿ ಮರಿಗಳು ಕಾಣಿಸುತ್ತೆ, ಇಡೀ ಮರನೇ ಕಾಣಿಸುತ್ತೆ. ಹಾಗೆ ಭೀಮನ್ನ ಕಳಿಸಿ ಮುಂದೆ ದುರ್ಯೋಧನನ ಕರೆದು ಕೇಳ್ತಾರೆ, ನಿನಗೇನಪ್ಪ ಕಾಣಿಸ್ತಿದೆ ಅಂತ. ದುರ್ಯೋಧನನು ಎಲ್ಲಾ ವರ್ಣಿಸ್ತಾನೆ, ಅವನು ಹಿಂದೆ ಕಳಿಸ್ತಾರೆ. ಹೀಗೆ ಧರ್ಮರಾಯ, ನಕುಲ, ಸಹದೇವ ಎಲ್ಲರನ್ನೂ ಕೇಳಿದಾಗ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಉತ್ತರ ಕೊಡ್ತಾರೆ. ಆದ್ರೆ ತನಗೆ ಬೇಕಾಗಿರೋದು ಒಂದೇ ಉತ್ತರ, ಅದು ಅರ್ಜುನನ ಬಳಿ ಇರುತ್ತೆ. ಏನಂತಂದ್ರೆ, ನಿನಗೇನು ಕಾಣಿಸ್ತಿದೆ ಅಂತ ಗುರು ದ್ರೋಣಾಚಾರ್ಯ ಕೇಳಿದಾಗ ತನ್ನ ಶಿಷ್ಯ ಅರ್ಜುನ ಹೇಳ್ತಾನೆ, ನನಗೆ ಕಾಣಿಸ್ತಿರೋದೊಂದೇ ಆ ಪಕ್ಷಿಯ ಕಣ್ಣು ಮಾತ್ರ ಅಂತ. ಆದುದ್ರಿಂದಾನೇ ಅರ್ಜುನ ಆ ಪಕ್ಷಿ ಕಣ್ಣಿಗೆ ಗುರಿ ಇಟ್ಟು ಬಿಲ್ಲನ್ನ ಬಿಡಕ್ಕಾಯ್ತು. ಇದನ್ನೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮಫಲ ಯಾತರ್ಭು ಮಾತೆ ಸಂಗಸ್ತ್ವ ಕರ್ಮಣಿ ಅಂತ ತುಂಬಾ ಚೆನ್ನಾಗಿ ಹೇಳಿದಾನೆ. ಅರ್ಥಾತ್ ನಿನ್ ಕೆಲ್ಸ ನಿನ್ ಮಾಡು, ಫಲಾಫಲ ದೇವ್ರಿಗೆ ಬಿಡು ಅಂತ. ಕೆಲ್ಸ ಆಗಿರ್ಲಿ, ಯಾವುದೇ ಗುರಿ ಆಗಿರ್ಲಿ, ಫಲಾಫಲ ಇಟ್ಕೊಂಡು ನಾವು ಮಾಡಿದಾಗ ಏನಾಗುತ್ತೆ, ಆ ರಿಸಲ್ಟ್ ಜೊತೆ ಅಟ್ಯಾಚ್ಡ್ ಆಗಿ ಇರ್ತೀವಿ. ನಮ್ಮ ಕಂಪ್ಲೀಟ್ ಎಫರ್ಟ್ಸ್ ಆಚೆ ಬರಲ್ಲ. ನಮ್ಮ ಪೊಟೆನ್ಷಿಯಲ್ ಆಚೆ ಕಂಪ್ಲೀಟಾಗಿ ಬಂದಿಲ್ಲ ಅಂತಂದ್ರೆ ನಮ್ಮ ಕಂಪ್ಲೀಟ್ ಎಫರ್ಟ್ಸೇ ಇರಲ್ಲ. ಇದನ್ನೇ ಹೇಳ್ತಾರೆ, don't be a goal oriented, be a process oriented ಅಂತ.
ಗೋಲ್ ಓರಿಯೆಂಟೆಡ್ ಆಗಿದ್ದಾಗ ನಾವು ಬರೀ ನಮ್ಮ ಫೋಕಸ್ ಬಂದು ಗೋಲ್ ಮೇಲೆ ಮಾತ್ರ ಇರುತ್ತೆ ಹೊರತು ಪ್ರಾಸೆಸ್ ಮೇಲೆ ಇರಲ್ಲ. ನಮ್ಮೆಲ್ರಿಗೂ ಗೊತ್ತು, ನಾವು ಪ್ರಾಸೆಸ್ ಮಾಡಿದ್ರೇ ಗೋಲ್ ಅದರದ್ದು ಬೈ ಪ್ರಾಡಕ್ಟ್ ಅಂತ. ಪ್ರಾಸೆಸ್ ಓರಿಯೆಂಟೆಡ್ ಆಗಿದ್ದಾಗ ಆಟೋಮೆಟಿಕ್ ಗೋಲ್ ಬಂದು ಅದರದ್ದು ರಿಸಲ್ಟ್ ಆಗೇ ಆಗಿರುತ್ತೆ. 5 ವರ್ಷ 2 ವರ್ಷಗಳ ಆಚೆನ ಅದಾಗಬೇಕು ಅಂತಂದರೆ ಇವತ್ತು ಆ ಕೆಲಸಗಳನ್ನ ನಾನು ಮಾಡಿದ್ರೆ ಮಾತ್ರನೇ ಆ 2 ವರ್ಷಗಳಲ್ಲಿ 5 ವರ್ಷಗಳಲ್ಲಿ ನಾನು ಅದಾಗಿರ್ತೇನೆ. ಸೊ ಯಾವುದೇ ರೀತಿ ನಕಾರಾತ್ಮಕ ಮಾತುಗಳು, ಚಿಂತನೆಗಳು ನಮ್ಮ ಮೇಲೆ ಪ್ರಭಾವ ಬೀರದೆ ನಮ್ಮದೇ ಆದ ಗುರಿ ಕಡೆ ನಾವೆಲ್ಲರೂ ಸಾಗ್ತಿರೋಣ. Thank you so much.